ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತೇನಪ್ಪ ಈ ಥರ ಬಂದುಬಿಟ್ಟಿದ್ದಾರೆ, ಕೊಬ್ಬರಿ ಡಬ್ಬ ತೋರಿಸ್ತಿದ್ದಾರೆ ಮೊದಲೇ ಅಂದ್ಕೊಂಡ್ರಾ? ಈಗ ಮನೆಯಲ್ಲೇ ಯಾವುದೇ ಖರ್ಚು ಯಾವುದೇ ದುಡ್ಡು ಕೊಟ್ಟು ಇದು ಮಾಡದೆ ದುಡ್ಡು ಉಳಿತಾಯ ಮಾಡಿ ಮನೇಲಿರೋದನ್ನು ಹೇಗೆ ನಾವು ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈಗ ನಾವು ಕುಕ್ಕರಲ್ಲಿ ಬೆಲ್ಟ್ಗಳಿರುತ್ತಲ್ವ, ಅದು ತುಂಬ ರಫ್ ಆಗಿರುತ್ತೆ ಮತ್ತು ಅದು ಇದು ಹೋಗ್ಬಿಟ್ಟಿರುತ್ತೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಆಮೇಲೆ ಈಗ ನಾವು ಕುಕ್ಕರ್ಗೆ ಹಾಕಿದಾಗ ಅದು ನೀರೆಲ್ಲ ಲೀಕ್ ಆಗ್ತಾಯಿರುತ್ತೆ. ಆ ಟೈಮಲ್ಲಿ ಈ ಥರ ಮಾಡಿ ಅದು ಈಗ ನಾವು ದುಡ್ಡು ಕೊಟ್ಟು ತರೋ ಅವಶ್ಯಕತೆಯೇ ಇರಲ್ಲ, ಅದೇ ಹೊಸ ಬೆಲ್ಟ್ ಥರ ಆಗಿಬಿಡುತ್ತೆ. ಅದನ್ನು ಯೂಸ್ ಮಾಡ್ಕೋಬೋದು. ಈಗ ಒಂದು ಕುಕ್ಕರ್, ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ ಸ್ವಲ್ಪ, ಅದಕ್ಕೆ ಸ್ವಲ್ಪ ಕುದಿ ಬಂದ ತಕ್ಷಣ ಬೆಲ್ಟ್ ಹಾಕ್ಕೊಳ್ಳಿ, ಆಯಿತಾ? ಒಂದೆರಡು ನಿಮಿಷ ಬಿಡಿ ಬಿಸಿನೀರಲ್ಲಿ, ಆಯಿತಾ? ಒಂದೆರಡು ನಿಮಿಷ ಬಿಟ್ಟ ಮೇಲೆ ಅದನ್ನು ತಿರುಗಿಸಿ ಇದು ಮಾಡ್ಕೊಳ್ಳಿ. ಎಷ್ಟು ಸಾಫ್ಟ್ ಆಗುತ್ತೆ ಗೊತ್ತಾ ಅದು. ನಾವು ದುಡ್ಡು ಕೊಟ್ಟು ಯಾಕೆ ದುಡ್ಡು ಈಗ ದುಡ್ಡು ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ? ಅಂಥ ಟೈಮಲ್ಲಿ ನಾವು ಈ ಥರ ಮಾಡಿದ್ರೆ ನಮಗೆ ದುಡ್ಡು ಉಳಿತಾಯ ಆಗುತ್ತೆ ಅಲ್ವಾ? ಹಾಗಾಗಿ ನೋಡಿ, ಈಗ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಟಿದ್ದೆ. ಇವಾಗ ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿರುತ್ತೆ ಅಂತ. ನೋಡಿ, ಹಿಡ್ಕೊಂಡ್ರೇ ಎಷ್ಟು ಇದಾಗ್ತಿದೆ, ಹೊಸ ಬೆಲ್ಟ್ ಥರ ಆಗುತ್ತೆ, ಆಯಿತಾ? ನೀವು ಬೇಕಾದ್ರೆ ಟ್ರೈ ಮಾಡಿ, ಬಂದಿಲ್ಲ ಅಂದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಆಮೇಲೆ ಮಾತಾಡಿ, ಓಕೆನಾ? ಇದೇ ಥರ ವೀಡಿಯೋಗಳಿಗಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ ನಮಗೂ. ಹಾಗೆ ನೋಡಿ ಈಗ ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು. ಇದೇ ಥರ ಇರುತ್ತಲ್ವ, ಅದೇ ಬಿಸಿನೀರಿಗೆ ಈಗ ರಬ್ಬರ್, ಮಕ್ಕಳದ್ದು ರಬ್ಬರ್ ಬ್ಯಾಂಡ್ಗಳಿರುತ್ತೆ, ಅದು ಈಸ್ಕೊಂಬಿಟ್ಟಿರುತ್ತೆ, ತುಂಬ ಗಲೀಜಾಗಿರುತ್ತೆ. ಆ ಬಿಸಿನೀರನ್ನ ಆಚೆ ಚೆಲ್ಲೋದ್ಕಿಂತ ಅದಕ್ಕೇ ಆ ರಬ್ಬರ್ ಬ್ಯಾಂಡ್ಗಳು ಹಾಕಿ, ಆಯಿತಾ? ಎಷ್ಟು ಚಿಕ್ಕದಾಗುತ್ತಾ ಬರ್ತಾ ಇದೆ ನೋಡ್ಬೋದು ನೀವು, ಆಯಿತಾ? ಎಲಾಸ್ಟಿಕ್ ಎಲ್ಲ ಟೈಟ್ ಆಗುತ್ತೆ. ಹಾಗಾಗಿ ಈ ಟಿಪ್ಸ್ನ ಮಾಡಿ, ಯೂಸ್ಫುಲ್ ಇದು. ಯಾಕಂದರೆ ದುಡ್ಡು ಕೊಟ್ಟು ತರೋದಕ್ಕಿಂತ ನಾವು ಮನೇಲಿರೋದನ್ನು ಯೂಸ್ ಮಾಡ್ಕೊಳ್ಳೋದು ಇಲ್ವಾ? ಈಗ ಹತ್ತತ್ತು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ? ಹೌದು ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಈಗ ಅದು ಹಾಗೆ ಒಂದು 2 ನಿಮಿಷ ಬಿಟ್ಟರೆ ಎಷ್ಟು ಚಿಕ್ಕದಾಗುತ್ತೆ ನೋಡ್ಬೋದು, ಹೊಸ ರಬ್ಬರ್ ಬ್ಯಾಂಡ್ ಥರ ಆಗುತ್ತೆ, ಆಯಿತಾ? ಇವಾಗ ಅದನ್ನು ನಾನು ಎತ್ತಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಮೊದಲು ಹೇಗಿತ್ತು, ಈಗ ಹೇಗಾಗಿದೆ ಅಂತ ನೋಡಿ ನೀವೇ. ಹೊಸ ರಬ್ಬರ್ ಬ್ಯಾಂಡ್ ಥರನೇ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಇದಾಗಿತ್ತು ಅಂತ. ಹಾಗೆ ಈಗ ನಾವು ಸ್ವಿಚ್ ಬೋರ್ಡ್ಗಳೆಲ್ಲ ತುಂಬ ಗಲೀಜಾಗಿರುತ್ತೆ. ಆ ಟೈಮಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ, ಮಾಮೂಲಿ ಇದ್ದೇ ಇರುತ್ತಲ್ವ, ಎಷ್ಟು ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗ್ತಿರಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೀವು ಮೊದಲನೇದಾಗಿ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಅದನ್ನು ತಗೊಳ್ಳಿ, ಆಯಿತಾ? ಇಲ್ಲಿ ನೋಡಿ, ನಮ್ಮದು ಸ್ವಿಚ್ ಬಾಕ್ಸು ಎಷ್ಟು ಗಲೀಜಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನಾನೇನು ಮಾಡ್ತಾಯಿದ್ದೀನಿ, ಕೊಬ್ಬರಿ ಎಣ್ಣೆ ತೊಗೊಂಡು ಅದು ಸ್ವಲ್ಪ ಕಾಟನ್ ತೊಗೊಂಡು ಕಾಟನಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಕಾಟನ್ ಆದರೂ ಓಕೆ, ಇಲ್ಲ ಕಾಟನ್ ಬಟ್ಟೆ ಯಾವುದಾದ್ರೂ ಓಕೆ. ನಾನು ಹತ್ತಿ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಎಲ್ಲ ಕ್ಲೀನ್ ಮಾಡ್ತೀನಿ. ಈಗ ನೀರಲ್ಲಿ ಕ್ಲೀನ್ ಮಾಡಿದಾಗ ಕರೆಂಟ್ ಹೊಡೆಯೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆ ಥರ ಮಾಡೋದಕ್ಕಿಂತ ಇದು ಯಾವುದೇ ಕರೆಂಟ್ ಭಯ ಇರುತ್ತೆ ನಮಗೆ, ಕರೆಂಟ್ ಹೊಡೆದ್ಬಿಡುತ್ತೇನೋ ಅಂತ. ಅದ್ರ ಬದಲು ಕೊಬ್ಬರಿ ಎಣ್ಣೆ ಇರೋದ್ರಿಂದ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕಾಟನ್ಗೆ ಹಾಕಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ತುಂಬ ನೀಟಾಗಿ ಕಾಣಿಸುತ್ತೆ. ನಾವೀಗ ನೀರು ಹಾಕಿ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸೋಪ್ ಹಾಕಿ ಉಜ್ಜೋಕೆ ಹೋದರೆ ಕರೆಂಟ್ ಅಲ್ವಾ, ಯಾಕೆ ಬೇಕು ಡೇಂಜರು ಅಲ್ವಾ? ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್.